ಬಾಲ್ಯ ಜೋಪಾನ ಹೀಗಂತ ಬೀದಿ ನಾಟಕದ ಮೂಲಕ ಜಾಗೃತಿ ಮೂಡಿಸುವ ಕಾರ್ಯವನ್ನು ಶಿವಮೊಗ್ಗ ದಸರಾದಲ್ಲೇ ಕಲಾವಿದರು ಮಾಡ್ತಿದ್ದಾರೆ. ಶಿವಮೊಗ್ಗದ ಕೋರ್ಟ್ ಆವರಣ, DVS college, bus ನಿಲ್ದಾಣ ಸೇರಿದಂತೆ ಹಲವು ಜಾಗದಲ್ಲಿ ಈ ಬೀದಿ ನಾಟಕ ಪ್ರದರ್ಶನವಾಯಿತು. ಮಹಾನಗರ ಪಾಲಿಕೆ ಕಲಾವಿದರು, ಹವ್ಯಾಸಿ ರಂಗ ತಂಡಗಳ ಕಲಾವಿದರ ಸಂಘ, ದೇಶೀಯ ವಿದ್ಯಾಶಾಲೆ, ಸ್ವತಂತ್ರ ಪದವಿ ಕಾಲೇಜಿನ ವಿದ್ಯಾರ್ಥಿಗಳು ಈ ನಾಟಕವನ್ನು ಪ್ರದರ್ಶನ ಮಾಡಿದರು. ಈ ನಾಟಕವನ್ನು ಗಿರಿಧರ್ ದಿಣ್ಣೆಮನೆ ಅವರು ನಿರ್ದೇಶನ ಮಾಡಿದ್ದಾರೆ. ತಮಟೆ ಜಗದೀಶ್ ಅವರ ರಚನೆ ಈ ನಾಟಕಕ್ಕಿದೆ. ಶಿವಮೊಗ್ಗದ ಹಲವು ಸ್ಥಳಗಳಲ್ಲಿ ಪ್ರದರ್ಶನವಾದಂಥ ಈ ನಾಟಕದ ಪ್ರದರ್ಶನ ನೀವು ದೃಶ್ಯದಲ್ಲೇ ನೋಡ್ತಾ ಇರೋದು ನ್ಯಾಯಾಲಯದ ಆವರಣದಲ್ಲಿ ನಡೆದಂಥ ಪ್ರದರ್ಶನವನ್ನು.
ನಾವಾಡೋ ಬೀದಿ ನಾಟಕ, ಈ ನಮ್ಮ ನೃತ್ಯ ರೂಪಕ, ಈ ನಮ್ಮ ನೃತ್ಯ ರೂಪಕ.
ಓ, ದೂರದಲ್ಲಿ ನಿಂತಿರೋ ಕುಂತಿರೋ ಎಲ್ಲ ಸರ್, ನಿಮ್ಗೂ ಎಲ್ಲರಿಗೂ ನನ್ನ ನಮಸ್ಕಾರ.
ಓ, ದೂರದಲ್ಲಿ ಕೂತಿರೋ ಅಂಕಲ್, ಆಂಟಿ, ನಿಮ್ಗೂ ನಮಸ್ಕಾರ. ಇಲ್ಲೇ ನಿಂತಿರೋ ಸಂತ ಸರ್, ನಿಮ್ಗೂ ನಮಸ್ಕಾರ.
ನಿನ್ಗೊಂದು ನಮಸ್ಕಾರ ಕಣಕ್ಕ.
ನಮಸ್ಕಾರ ಕಣಕ್ಕ.
ನಾವಿವತ್ತು ಕೋರ್ಟ್ ಆವರಣಕ್ಕೆ ಬಂದಿದೀವಿ. ಯಾಕೆ ಹೇಳು?
ಯಾಕೆ?
ನಾಟಕ ಮಾಡಕ್ಕೆ.
ಏ, ಅದ್ಯಾವ ಸೀಮೆ ನಾಟಕ ಮಾಡ್ತೀಯಕ್ಕ? ದೊಡ್ಡ ದೊಡ್ಡ ಸ್ಟೇಜ್ ಇಲ್ಲ, ಲೈಟ್ ಇಲ್ಲ, ಮೇಕಪ್ ಇಲ್ಲ, ಕತ್ತಿ ಗುರಾಣಿನೂ ಇಲ್ಲ.
ಯಾವ್ದು ಇಲ್ದೇನೆ ನಾಟಕ ಮಾಡ್ತೀವಕ್ಕ.
ಅದೇಂಗ್ ನಾಟಕ ಮಾಡ್ತೀಯಕ್ಕ?
ಯಾವ ನಾಟಕ? ನಾವ್ ಮಾಡೋದು ಬೀದಿ ನಾಟಕ.
ಬೀದಿ ನಾಟಕ?
ನಾವ್ ಯುದ್ಧ ಅಂತೂ ಮಾಡೋದಿಲ್ಲ ಕಣಕ್ಕ. ಯಾಕೆ ಹೇಳು?
ಯಾಕೆ?
ನಮ್ಮ ಹತ್ರ ಕತ್ತಿ ಗುರಾಣಿನೇ ಇಲ್ಲ, ಆದ್ರೂ ನಾಟಕ ಮಾಡ್ತೀವಿ.
ಯಾವ ವಿಷಯದ ಬಗ್ಗೆ?
ಯಾವ ವಿಷಯದ ಬಗ್ಗೆ? ಇಲ್ಲ ಇಲ್ಲ, ಒಂದ್ ಕೆಲಸ ಮಾಡೋಣ, ನಾವು ನಾಟಕದ ಮೂಲಕನೇ ವಿಷಯ ಹೇಳೋಣ. ಏನಪ್ಪ, ಎಲ್ಲ ಕಲಾವಿದರು ತಯಾರಾ?
ಹಾಗಾದ್ರೆ ನಾನು ನಿಮ್ ಜೊತೆ ನಾಟಕ ಮಾಡ್ತೀನಿ.
ಬನ್ನಿ ನಾಟಕ.
ಏನ್ರಿ ಸರ್, ಎಲ್ಲಿಗೆ ಹೋಗೋರು?
ಕೆಲ್ಸಕ್ಕೆ ಹೋಗ್ಬೇಕು ಸರ್, ಬಸ್ಸೇ ಬಂದಿಲ್ಲ ಇನ್ನು.
ನಮಗೂ ಟೈಮ್ ಆಯ್ತು ಸರ್, ಬಸ್ಸೇ ಬಂದಿಲ್ಲ ಇನ್ನು.
ಏನೋ ಮಗ, ನೆನ್ನೆ ಕಾಲೇಜ್ಗೆ ಬಂದಿಲ್ಲ?
ಅಡ್ಡದಲ್ಲೂ ಕಾಣ್ಲೇ ಇಲ್ವಲ್ಲೋ.
ಏ, ನೆನ್ನೆ ಮೂವಿಗೆ ಹೋಗಿದ್ವಿ ಮಗ. ಯಾವ ಮೂವಿನೋ?
ಅದ್ಯಾವ್ದು ಸೋ ಅಂಡ್ ಸೋ.
ಮಗ, ಅದು ಸೋ ಅಂಡ್ ಸೋ ಅಲ್ಲ ಕಣೋ, ಸೂ ಫ್ರಮ್ ಸೋ.
ಒಂದ್ ಪಿಕ್ಚರ್ ನೇಮ್ ಹೇಳಕ್ ಬರಲ್ಲ ನಿನಗೆ?
ಪಿಕ್ಚರ್ ಯಾವ್ದಾದ್ರೇನು ನೋಡಕ್ ಚೆನ್ನಾಗಿತ್ತು, ನೋಡ್ಕೊ ಬಂದಪ್ಪ.
ಅದು ಸರಿನೇ.
ಮಗ, ಬೆಳಗ್ಗೆಯಿಂದ ತಲೆನೋವು ಮಗ, ಒಂದ್ ದಮ್ಮಲ್ಲಿ ಸಿಗರೆಟ್ ಕೊಡು.
ತಗೊಳ್ಳೋ.
ನನ್ಗೂ ಅಷ್ಟೇ ಮಗ, ಒಂದ್ ವಿಮಲ್ ಕೊಡು.
ನನಗೆ?
ಮಗ, ಇದ್ರಲ್ಲೇ ಬೈಟು ಮಾಡ್ಕೊಳ್ರು.
ಯಾವಾಗ್ಲೂ ಅರ್ಧನೇ ಕೊಡ್ತೀರಾ ನೋಡ್ರಿ ನೀವು.
ಮಗ.
ಅಲ್ಲಿ ನೋಡ ಮಗ, ಯಾರೋ ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡು ಮೊಬೈಲ್ ಸೌದೋಗಂಗ್ ಗುಚ್ತವ್ರೆ.
ಹೌದಲ್ಲ ಮಗ? ಈಗ ನೋಡ್ ನಾನು ಏನ್ ಮಾಡ್ತೀನಿ ಅಂತ.
ಮಾಡು ಮಾಡು.
ಗೊತ್ತೇ ಇಲ್ಲ.
ಮಗ, ನಾನು ಬರ್ತೀನಿ ಮಗ.
ಹೋಗು.
ಮಗ ಗೊತ್ತೇ ಆಗ್ಲಿಲ್ಲ ಮಗ.
ಮಗ ನೀನು ಇವಾಗ ರಿಂಗ್ ರಿಂಗ್ ಬಿಡು.
ತಲೆ ಮೇಲೆ ಬಿಡು.
ಮಗ ಈಗಲೂ ಗೊತ್ತಾಗಿಲ್ಲ ಅವರಿಗೆ.
ಏ ಏನ್ರಪ್ಪ, ಏನ್ ಮಾಡ್ತಿದ್ದೀರಾ? ಇಲ್ಲೇ ಹೋಗಿದ್ದೀರಾ? ಸಿಗರೇಟ್ ಸೇದೋದೆಲ್ಲ ಮಾಡ್ತಿದ್ದೀರಾ?
ಇದೇ ನಿಮ್ಮ ಅಪ್ಪನ ಜಾಗನಾ?
ನಿಮ್ಮ ಅಪ್ಪನ ಜಾಗನೂ ಅಲ್ಲ, ನಮ್ಮ ಅಪ್ಪನ ಜಾಗನೂ ಅಲ್ಲ, ಸಾರ್ವಜನಿಕರ ಸ್ಥಳ ಇದು.
ಅದಕ್ಕೆ
ಏನ್ರಪ್ಪ ಕಾಲೇಜ್ ಮಕ್ಳಾಗಿ ಹಿಂಗ್ ಮಾತಾಡ್ತೀರಾ?
ಇಲ್ಲಿ ಉಗಿಯೋದ್ರಿಂದ ಏನಾಗುತ್ತೆ?
ಇಲ್ಲಿ ಉಗಿಯೋದ್ರಿಂದ ಕೆಲವು ಸಣ್ಣ ಸಣ್ಣ ಮಕ್ಕಳು, ವಯಸ್ಸಾದವರೆಲ್ಲ ಚಪ್ಪಲಿ ಹಾಕ್ದಲ್ಲೇ ಓಡಾಡ್ತಿರ್ತಾರೆ. ನಿಮಗಿರೋ ಕಾಯಿಲೆ ಎಲ್ಲ ಅವ್ರಿಗೆ ಬರುತ್ತೆ. ನೀವು ಸಿಗರೇಟ್ ಸೇದಿ ಹೊಗೆ ಬಿಡೋದ್ರಿಂದ ಎಲ್ಲರಿಗೂ ತೊಂದರೆ ಆಗತ್ತೆ.
ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ನಮಗೆ ಕಾಯಿಲೆ ಇದೆ ಅಂತನಾ? ಮಗ ನಮಗೆ ಕಾಯಿಲೆ ಇದೆ ಅಂತ ಹೇಳ್ತಾರೆ ನೋಡು.
ನಿಮಿಷ ತಡೀರಿ ಸರ್. ಏನ್ ಸರ್ ಪ್ರಾಬ್ಲಮ್ಮು? ಏನಾಯ್ತು?
ನೋಡಿ ಸರ್, ಸಾರ್ವಜನಿಕರ ಸ್ಥಳದಲ್ಲಿ ಉಗಿತಿದ್ದಾರೆ, ಸಿಗರೇಟ್ ಸೇತಿದ್ದಾರೆ. ಮಾಡ್ಬೇಡ್ರಿ ಅಂದ್ರೆ ನಮ್ಮೇಲೆ ಜಗಳ ಮಾಡಕ್ ಬರ್ತಿದ್ದಾರೆ.
ಏನ್ರಪ್ಪ ನೀವು ನೋಡಕ್ ಒಳ್ಳೆ ಕಾಲೇಜ್ ಮಕ್ಳು ತರ ಕಾಣ್ತೀರಾ, ನೋಡಿದ್ರೆ ಇಂಥ ಕೆಟ್ಟ ಕೆಟ್ಟ ಚಟನೆಲ್ಲ ಕಲ್ತಿದ್ದೀರಲ್ಲ, ಏನಂತ ಹೇಳ್ಬೇಕು ನಿಮಗೆ? ಬ್ಯಾಂಕು, ದೇವಸ್ಥಾನ, ಶಾಲಾ ಆವರಣ, ಬಸ್ ಸ್ಟ್ಯಾಂಡು ಎಲ್ಲವೂ ಸಾರ್ವಜನಿಕ ಸ್ಥಳ. ಇಂಥ ಸಾರ್ವಜನಿಕ ಸ್ಥಳದಲ್ಲಿ ಈ ತರ ಮಾಡ್ತಿದ್ದೀರಲ್ಲ, ನಿಮಗೆ ಏನಂತ ಹೇಳ್ಬೇಕು? ಈಗಿನ ಕಾಲದಲ್ಲಿ ಯುವಕರು ಬೀಡಿ, ಸಿಗರೇಟು, ಪಾನ್ ಪರಾಗಗಳಿಗೆ ದಾಸರಾಗಿದ್ದಾರೆ.
ಅಷ್ಟೇ ಅಲ್ಲ, ಮಾದಕ ವಸ್ತುಗಳು ಅಂತ ಏನ್ ಕರೀತಾರೋ ಗಾಂಜಾ, ಅಫೀಮು, ಕೋಕೇನ್ ಇವಕ್ಕೆಲ್ಲ ಬಲಿ ಆಗ್ತಿದ್ದಾರೆ. ದಿನಪತ್ರಿಕೆಗಳಲ್ಲಿ ವರದಿ ಬರ್ತಾ ಇದೆ. ನೋಡಕ್ ಒಳ್ಳೆ ಎಜುಕೇಟೆಡ್ ತರ ಕಾಣ್ತೀರಾ, ನಿಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆ ಹೆಸರು ತರೋದ್ ಬಿಟ್ಟು ಈ ತರ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಏನ್ ಹೇಳ್ಬೇಕು?
ಇಂಥ ಮಾದಕ ವಸ್ತುಗಳನ್ನ ತಡೆಗಟ್ಟಬೇಕು ಅಂತಾನೆ ನಮ್ಮ ಭಾರತ ಸರ್ಕಾರ NDPS ಕಾಯ್ದೆನ ಜಾರಿಗೊಳಿಸಿರೋದು. NDPS ಕಾಯ್ದೆ ಅಂದ್ರೆ ಏನು ಅಂತ ಗೊತ್ತಾ ನಿಮಗೆ? ಕೇಳ್ರಿ ಇಲ್ಲಿ. NDPS ಕಾಯ್ದೆ ಅಡಿಯಲ್ಲಿ ಮಾದಕ ವಸ್ತುಗಳನ್ನ ಯಾರು ಸಾಗಾಣಿಕೆ ಮಾಡ್ತಾರೋ, ಯಾರು ಮಾರಾಟ ಮಾಡ್ತಾರೋ ಅವ್ರ ಮೇಲೆ ಶಿಕ್ಷೆ ವಿಧಿಸ್ತಾರೆ. ಅಷ್ಟೇ ಅಲ್ಲ, ನಿಮ್ಮಂತ ಯುವಕರು ಅದನ್ನ ಸೇವನೆ ಮಾಡ್ತಾರಲ್ಲ, ಅವ್ರ ಮೇಲೂ ಶಿಕ್ಷೆ ವಿಧಿಸ್ತಾರೆ.
ನೆನ್ಪಿರ್ಲಿ ಮಕ್ಳ, ಭಾರತದಲ್ಲಿ 13 ಲಕ್ಷ ಜನ ಧೂಮಪಾನದಿಂದ ಸಾಯ್ತಾ ಇದ್ದಾರೆ.
ಇಂಥ ಸಾವು ನೋವುಗಳನ್ನೆಲ್ಲ ತಡೆಗಟ್ಟಬೇಕು ಅಂತಾನೆ NDPS ಕಾಯ್ದೆ ಜಾರಿಗೊಳಿಸಿರೋದು. NDPS ಕಾಯ್ದೆ ಅಡಿಯಲ್ಲಿ ಯಾವುದಾದ್ರೂ ಯುವಕರು ಮಾದಕ ವಸ್ತುಗಳನ್ನ ಸೇವನೆ ಮಾಡಿ ಪ್ರಕರಣ ದಾಖ.